So ಇವಳೇ ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಸವಿತಾ. ಎಷ್ಟು ವರ್ಷ ಆಯಿತು? Almost ten years. So hi friends, welcome back. So ಹೆಂಗೆಂಗೋ ಇದೆ ಕೂದಲು. ಇವತ್ತು ಸಂಡೇ, ಇವತ್ತು ಗಣೇಶದಿದೆ. ಇವತ್ತು ಕಾಲಿಡಿ ಚಿ ಕಾಮಿಡಿ ಕಿಲಾಡಿಗಳು ಇದರಿಂದ ಬರ್ತಿದ್ದಾರೆ. ನೈಟ್ ಪ್ರೋಗ್ರಾಮ್ ಅದು ಸಿಕ್ಸ್ಗೇನೋ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಮಧ್ಯಾಹ್ನ ದೊಡ್ಡವ್ರಿಗೆ ಗೇಮ್ಸ್ ಇರುತ್ತೆ. ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರ ಸಪ್ರೇಟ್ ವೀಡಿಯೋ ಬರುತ್ತೆ. ಸೊ ಇವಾಗೇನು ವೀಡಿಯೋ ಅಂದರೆ, ಸೊ ನನ್ನ ಫ್ರೆಂಡ್ ಸೀಮಂತ ಇದೆ ಗುಬ್ಬಿ. ನನ್ನ ಕಾಲೇಜ್ ಸಿ ಐ ಟಿ ಐತಲ್ಲ, ಗುಬ್ಬಿ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋಗಬೇಕು, ಆ ಕಡೆ ನಮ್ಮ ಕಾಲೇಜ್ ಬಿಟ್ಟು ಹೋಗಬೇಕು. ನಮ್ಮ ಕಾಲೇಜು ನೋಡಿದ್ರೆ ತುಂಬ ವರ್ಷನೇ ಆಗೋಯ್ತು. ಯಾವಾಗಾದರೂ ಈ ಟ್ರಿಪ್ಪಿಗೆ ಹೋದಾಗಲೇ ನೋಡೋದು ಆ ಕಡೆ, ಸುಮ್ಮನೆ ಮುಂದೆಗಡೆ ಲಾಸ್ಟ್ ನೋಡ್ಕೊಂಡು ಹೋಗೋದು. ಆ್ಯಂಡ್ ಅವಳು ಕೂಡ ಲಶಿಕಾ ನಾಮಕರಣಕ್ಕೆಲ್ಲ ಬಂದಿದ್ಲು, ಊರಿಗೆ ಬಂದಿದ್ಲು, ನನ್ನ ಫ್ರೆಂಡ್ ಸವಿತಾ ಅಂತ. ಸೊ ನಾವು ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸ್ ಹಾಗೆ ಬಂದಿದ್ದೀವಿ. ಒಂದು ಇಬ್ಬರು ಮೂರು ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸ್ ನಾವು ಹಾಗೆ ಟಚಲ್ಲೇ ಇದ್ದೀವಿ. ಅವ್ರ ಅಕ್ಕನ ಮದುವೆಗೆಲ್ಲ ನಾನು ಹೋಗಿದ್ದೆ, ಅವಳ ಮದುವೆಗೂ ಹೋಗಿದ್ದೆ. ಆ್ಯಂಡ್ ಅವಳು ಕೂಡ ಬಂದಿದ್ಲು. ಪ್ರಕುಲ್, ನಾನು ಸಿಮನ್ ಪ್ರಕುಲ್ ಸೀಮಂತ ಆಯ್ತಲ್ಲ ನನಗೆ ಆವಾಗ ಪ್ರಕುಲ್ ಟೈಮಲ್ಲಿ, ಆವಾಗಲೂ ಕೂಡ ಬಂದಿದ್ಲು ಅವಳು ಇಲ್ಲಿಗೆ. ಸೊ ಹಂಗಾಗಿ ಇವತ್ತು ಅವಳಿಗೆ ನೈನ್ ಮಂತ್ಸ್ ಆಲ್ರೆಡಿ, ಸೀಮಂತಕ್ಕೆ ಹೋಗಿ ಬರೋಣ ಅಂತ. ಅಮ್ಮ ಅಮ್ಮ ನಾನು ಲಶಿಕಾ ಹೋಗಿ ಬರೋಣ ಅಂತ. ಸೊ ಮೂರು ಜನ ಕಾರಲ್ಲಿ ಗುಬ್ಬಿ ಬಿಟ್ಟು ಹೋಗಬೇಕು. ಒಂದು ಒನ್ ಅವರ್ ಆಗುತ್ತೆ ಅಂತ ಅನಿಸುತ್ತೆ. ಅಂದರೆ ಮನೇಲೇ ಸಿಂಪಲ್ಲಾಗಿ ಮಾಡ್ತಿದ್ದಾರೆ ಅವರು, ಹಸ್ಬೆಂಡ್ ಮನೇಲಿ. ಸೊ ಹೋಗಿ ನೋಡಿಬಿಟ್ಟು ಫಂಕ್ಷನ್ ನೋಡ್ಕೊಂಡ್ಬಿಟ್ಟು ಬರೋಣ. ಆಮೇಲೆ ಗಣೇಶ ದೇವಸ್ಥಾನದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ, ಅಷ್ಟೊತ್ತಿಗೆ ಬರಬೇಕು, ಗೇಮ್ಸ್ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ. ಸೊ ಬರಬೇಕು, ಅದೆಲ್ಲ ಸಪ್ರೇಟ್ ವ್ಲಾಗ್ ಬರುತ್ತೆ. ಈ ವ್ಲಾಗ್ ಹೀಗೆ. ಆ್ಯಂಡ್ ಗಿಫ್ಟ್ ಕೂಡ ಕೊಡ್ತಾಯಿದ್ದೀನಿ. ಸೀರೆ ಇತ್ತು ನನ್ನ ತಂಗಿ ಮದುವೆಯಲ್ಲಿ, ಕಣ್ ಕಂಚಿಯಿಂದ ತಂದಿರೋದು. ಒಂದು ಸೀರೆ ಎರಡು ಮೂರು ಹಾಗೆ ಇತ್ತು. ಸೊ ಅದು ಇನ್ನೇನು ವೇಸ್ಟ್ ಆಗುತ್ತೆ, ಸುಮ್ಮನೆ ಇಟ್ಕೊಂಡಿದ್ದೀವಿ ಅಷ್ಟೇ, ನಾವು ಕೂಡ ಹೊಲ್ಸೋದಿಲ್ಲ. ಸೊ ಹಂಗಾಗಿ ಅದನ್ನೇ ಗಿಫ್ಟ್ ಪ್ಯಾಕ್ ಮಾಡಿ ಕೊಡ್ತೀನಿ. ಹಿಂಗೋ ಸೀಮಂತ ಅಲ್ವಾ, ಸೀರೆ ಕೊಟ್ಟರೆ ಒಳ್ಳೆಯದು ತುಂಬ. ಚೆನ್ನಾಗಿದೆ ಕಲರು, ಅದನ್ನು ಕೂಡ ತೋರಿಸ್ತೀನಿ ಯಾವ ಸೀರೆ ಅಂತ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹಾಗೆ ಅದೇ ಆಗಿರುತ್ತೆ. ಇವಾಗ ಉಪ್ಮಾ ಮಾಡ್ತಾಯಿದ್ದೀನಿ ಬೆಳಿಗ್ಗೆ. ಹಾಂ, ನಾಳೆಯಿಂದ ನನ್ನ ಡ್ಯೂಟಿ, ಆಫೀಸು, ಸ್ಕೂಲು ಮತ್ತೆ ಸ್ಟಾರ್ಟ್ ಆಗುತ್ತೆ. ಫುಲ್ ವೀಡಿಯೋ ನೋಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ನಾನೇ ಡ್ರೈವಿಂಗ್ ಮಾಡ್ಕೊಂಡು ಹೋಗೋದು ಅಲ್ಲಿವರೆಗೂ ಫುಲ್ಲು. ಸೊ ಬನ್ನಿ, ಈ ವ್ಲಾಗ್ ಇಷ್ಟ ಆದರೆ please like, share, comment and subscribe. Full video ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ.
ಅಂಡ್ ಇವತ್ತು ಕೂಡ ರ- ಅಮ್ಮ ರಂಗೋಲಿ ಎಷ್ಟ್ ಚೆನ್ನಾಗಿ ಬಿಡ್ಸಿದ್ದಾರೆ, ಕಲರ್ ಎಲ್ಲ ಹಾಕ್ಬಿಟ್ಟು. ನಾನೇನ್ ಹಾಕಕ್ ಹೋಗ್ಲಿಲ್ಲ, ನನ್ಗೆ ಟೈಮ್ ಇರ್ಲಿಲ್ಲ. ಹಂಗಾಗಿ ಕಲರ್ಫುಲ್ ಆಗಿ ದೊಡ್ಡದಾಗಿ ಬಿಡಿಸ್ಬಿಟ್ಟು ಕಲರ್ ಎಲ್ಲ ಹಾಕಿದ್ದಾರೆ. ಇದು ಅಮ್ಮ ಬಿಡ್ಸಿರೋವಂಥದ್ದು. ಹಂಗಾಗಿ ಒಂದ್ ಫೋಟೋ ತ ಒಂದು ಕ್ಲಿಪ್ಪಿಂಗ್ ನ ತಗೊಂಡೆ. ನಾನು ಆಗ್ಲೇ ಹೇಳದ್ನಲ್ಲ, ಸ್ಯಾರಿ ಇದೆ. ಒಂದು ಆರೆಂಜ್ ಕಲರ್ ಇತ್ತು, ಒಂದು pink and orange shade. So orange ಏನು ಯಂಗ್ಸ್ಟರ್ಸ್ ಪಿಂಕ್ ಚೆನ್ನಾಗಿರುತ್ತಲ್ವಾ ಅಂದ್ಬಿಟ್ಟು ನಾನು ಇದನ್ನೇ ತಗೊಂಡೆ. ಆ ಸೆಲೆಕ್ಟ್ ಮಾಡ್ಕೊಂಡು ಎರಡೇನೋ ಮಿಕ್ಕಿತ್ತು ಕಂಚಿದಿದು. ಮತ್ತೆ ಆಪೋಸಿಟ್ ಕಲರ್ ಇದೆ, ಇದು ಗ್ರೀನ್ ಕಲರ್ ಕೂಡ ಇದೆ. ಸಖತ್ತಾಗಿರುತ್ತೆ ವೇರ್ ಮಾಡಿ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಮಾಡಿಸಿ ವೇರ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಅಂಡ್ ಯಾವ್ದೋ ಒಂದ್ ಮಕ್ಳು ಡ್ರೆಸ್ ತಗೊಂಡ್ ಬಂದಿದ್ವಲ್ಲ, ಅದ್ರದ್ದು ಬಾಕ್ಸ್ ಇತ್ತು. ಸೊ ಅದೇ ಬಾಕ್ಸಿಗೆ ಹಾಕಿ ಕೊಡೋ ಗಿಫ್ಟ್ ಪ್ಯಾಕ್ ಮಾಡಿಸ್ಬೇಕು. ಸರಿ ನೋಡಿ ಎಷ್ಟು ಹೊಸ್ದಾಗಿದೆ, ಇನ್ನು ಅವತ್ ತಂದಿರೋದು ಹಂಗೆ ಇಟ್ಕೊಂಡಿದ್ವಿ. ಸರಿ ಯಾರಿಗಾದ್ರೂ ಈ ತರ ಫಂಕ್ಷನ್ ಆದಾಗ ಕೊಟ್ಬೇಡ ಕೊಡೋದಿಕ್ಕಿರತ್ತೆ ಅಂತ ಅವಾಗೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಿಕ್ಕಿರುತ್ತಲ್ಲ. ಸೊ ಬಾರ್ಡರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಗೋಲ್ಡ್ ಕಲರು. ಆ ಈ ಪಿಂಕ್ ಕಲರ್ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಗ್ರೀನ್ ಕಲರ್ ಇದೆ ಅಲ್ವಾ, ಅದು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ತರ ಒಂದ್ ಬಾಕ್ಸಿಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿಸ್ಕೊಂಡು ಆ ಬರ್ಬೇಕು. ನಾನೇ ಹೋಗ್ಬಿಟ್ಟು ಬಾಕ್ಸ್ ಬೇರೆ ಇದ್ದಿದ್ದು ಯಾವ್ದೋ ಮಕ್ಳದಿತ್ತು, ಸೊ ಅದನ್ನ ಮಾತ್ ಪ್ಯಾಕ್ ಮಾಡ್ಬಿಟ್ಟು ತಗೊಂಡ್ಬರ್ಬೇಕು.
ಫ್ರೆಂಡ್ಸ್ ರೆಡಿ ಆಗಿದ್ದೀನಿ, ಇದು ನೋಡಿದ್ದೀರಲ್ಲ, ಬಟ್ ಟೂ ಟೈಮ್ಸ್ ಹಾಕೊಂಡಿದ್ದೀನಿ ಅಷ್ಟೇ. ಡ್ರೈವಿಂಗ್ ಮಾಡಬೇಕಲ್ಲ, ಸ್ಯಾರಿ ಎಲ್ಲ ಆಗಲ್ಲ ಅಂತ. ಸೊ ಪ್ಯಾಕ್ ಮಾಡಿಸ್ಕೊಂಡು ಬಂದರೆ ಸಖತ್ತಾಗಿ ಕಾಣಿಸುತ್ತೆ. ಪ್ಯಾಕ್ ಮಾಡಿದ್ರೆ ಏನೋ ಒಂಥರ ಖುಷಿ ನೋಡೋಕ್ಕಲ್ವ, ಸಖತ್ತಾಗಿ ಕಾಣುತ್ತೆ ಪ್ಯಾಕ್ ಮಾಡಿಸಿದಾಗ. ಹಂಗೆ ಕೊಟ್ಟಾಗ ಏನೋ ಒಂಥರ ಅನಿಸುತ್ತೆ, ಪ್ಯಾಕ್ ಮಾಡಿಸಿದ್ರೆ ಸೂಪರಾಗಿರುತ್ತೆ. ಅಮ್ಮನೂ ರೆಡಿ ಆಗ್ತಿದ್ದಾರೆ, ಟೈಮ್ ಆಯಿತು, ಬೇಗ ಹೋಗಬೇಕು. ಅಮ್ಮನೇ ಲೇಟ್ ಮಾಡಿಬಿಟ್ರು ತುಂಬ. ಸೊ ಹೋಗಿ ಬೇಗ, ಅದು ನಮ್ಮ ಕಾಲೇಜ್ ಬಿಟ್ಟು ಹೋಗಬೇಕು. ಸೊ ಹಾಗಾಗಿ ಸಿಂಪಲಾಗಿ ವಾಚು, ಬಳೆ, ಇಯರಿಂಗ್ಸು ಅಷ್ಟೇ. ಇದೇ ಗಣೇಶ ದೇವಸ್ಥಾನಕ್ಕೂ ಇದೇ ಆಗುತ್ತೆ ಅಂತ ಹಾಕ್ಕೊಂಡೆ. ಇದು ಫುಲ್ ಚೆನ್ನಾಗಿದೆ, ಒಂಥರ ಪಾರ್ಟಿ ವೇರ್ ಡ್ರೆಸ್ ಇದು. ಇದಕ್ಕೆ ವೇಲ್ ಕೂಡ ಬರುತ್ತೆ ಸೇಮು. ಸೊ ಬನ್ನಿ ಹೊರಡೋಣ.
ನಾನು ತುಂಬಾ ಸಲ ಹೇಳಿದ್ದೀನಿ, ನಾನು ಓದಿದ್ದು ಇಂಜಿನಿಯರಿಂಗ್ ಬಂದು C I T college, Gubbi ಆದ್ಮೇಲೆ ಸಿಟಿ ಆದ್ಮೇಲೆ ಒಂದು ತ್ರೀ ಕಿಲೋಮೀಟರ್ಸು. ಇದು ಕಾಲೇಜ್ ಬಿಟ್ಟು ಇನ್ನೊಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ದೂರ ಹೋಗ್ಬೇಕು. ನನ್ನ ಫ್ರೆಂಡ್ ಸವಿ ಮನೇನ ಮನೆಗೆ ಹೋಗಿದ್ದೆ ಅವಾಗ ಕಾಲೇಜ್ ಟೈಮಲ್ಲಿ. ಸೊ ಅವ್ರ ಹಸ್ಬೆಂಡ್ ಮನೆಗೆ ಬರ್ತಿರೋದು ಈ ಇವಾಗಲೇ ನೋಡ್ತಿರೋದು, ಅವ್ರ ಹಸ್ಬೆಂಡ್ ಮನೇಲೆ ಮಾಡ್ತಿದ್ದಾರೆ, ಮನೆಯಲ್ಲೇನೆ. ಸೊ ಚೆನ್ನಾಗಿತ್ತು ಡ್ರೈವಿಂಗು, ಅಷ್ಟು ದೂರ ನಾನು ಡ್ರೈವಿಂಗ್ ಮಾಡ್ಕೊಂಡು ಹೋಗಿದ್ದು. ಅಂಡ್ ನಾನು, ಲಶಿ, ಅಮ್ಮ ಮೂರೇ ಜನ ಅಲ್ವಾ. ನನ್ಗೂ ಲಶಿ ಫುಲ್ ಫ್ರಂಟ್ ಸೀಟು, ನನ್ ನಾನ್ ಕೂತ್ಕೋಬೇಕು ನಾನ್ ಕೂತ್ಕೋಬೇಕು ಅಂತ ಹಿಂದೆ ಹೋಗ್ತಾನೆ ಇರ್ಲಿಲ್ಲ. ಅಂಡ್ ಅಂದ್ರೆ ಅನ್ಕೋಬಹುದು, ನಿಮ್ಗೆ ಅನ್ಸುತ್ತೆ ಅಯ್ಯೋ ಸೇಫ್ಟಿ ಇಲ್ಲ ಲಶಿಕಾ ಹಂಗ್ ನಿಂತ್ಕೊಂಡಿದ್ದಾಳೆ ಅಂತ. ಏನಿಲ್ಲ, ಬಟ್ ನಾನು ಹೇಳ್ತಾ ಇದ್ದೆ ಕೂತ್ಕೋ ಕೂತ್ಕೋ ಅಂತ, ಕೂತ್ಕೋತಾ ಇದ್ಲು. ಒಂದ್ ಸೀಟ್ ಬೆಲ್ಟ್ ಹಾಕಿದ್ರು ಹಾಕಿಸ್ಕೊಳಲ್ಲ ಅವಳು. ಬಟ್ ನಾನು ಒಂದ್ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೆ, ಫಾಸ್ಟ್ ಆಗಿ ಏನೂ ಹೋಗ್ತಾ ಇರ್ಲಿಲ್ಲ. ಸೊ ಇನ್ನೇನು ಆಲ್ಮೋಸ್ಟ್ ಬಂದ್ವಿ. ನಮ್ಮ ಕಾಲೇಜ್ ಅಂದ್ರೆ ಸಾಕು, ಫುಲ್ ಎನ್ವಿರಾನ್ಮೆಂಟು ಫಾರೆಸ್ಟ್ ತರಾನೇ, ತರ ಅಲ್ಲ ತರಾನೇ, ಅದೇ ತರಾನೇ ಇರುತ್ತೆ. ಬಟ್ ಫುಲ್ ಗ್ರೀನರಿ, ತುಂಬಾ ಖುಷಿ ಆಗುತ್ತೆ ಎಂಟ್ರಿ ಆಗಿದ ತಕ್ಷಣ. ಅಂಡ್ ನಮ್ಮಮ್ಮ ಒಂದ್ ಸ್ವಲ್ಪ ಹಿಂದೆಗಡೆ ಶೇಕ್ ಮಾಡ್ತಾ ವಿಡಿಯೋ ಮಾಡಿದ್ದಾರೆ. ಕಾಲೇಜ್ ಕೂಡ ಒಂದ್ ಸ್ವಲ್ಪ ತೋರ್ಸಿದ್ದಾರೆ ರೈಟ್ ಸೈಡ್ ನೋಡಿ.
ಆ ಬಂತು ಅಂತ ಅನ್ಸುತ್ತೆ. ನೆಕ್ಸ್ಟ್ ಬರೋದೇ ಕಾಲೇಜು ನಮ್ದು. ಸಿಟಿ ಆದ್ಮೇಲೆ ತ್ರೀ ಕಿಲೋಮೀಟರ್ಸ್ ಅದಾದ್ಮೇಲೆ ಸಿ ಐ ಟಿ ಕಾಲೇಜ್ ಅಂತ ಬರುತ್ತೆ. ಸೊ ಇದೇ ಕಾಲೇಜು. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದೀನಿ ನಾನು. ಸೊ ಇದಾಗಿ ಒನ್ ಅವರ್ ಒಳಗೆ ಫಿಫ್ಟಿ ಫಿಫ್ಟಿ ಫೈವ್ ಮಿನಿಟ್ಸ್ಗೆಲ್ಲ ಹೋದೆ ನಾನು. ಲೊಕೇಶನ್ ಕಳ್ಸಿದ್ಲು, ಸೊ ಲೊಕೇಶನ್ ಮೂಲಕ ನಾನು ಹೋದೆ. ಸೊ ಬನ್ನಿ, ನನ್ನ ಫ್ರೆಂಡ್ನ ಪರಿಚಯ ಮಾಡಿಸ್ತೀನಿ ಅಂಡ್ ಬೇಬಿ ಶವರ್ ಫಂಕ್ಷನ್ ಹೇಗಿರುತ್ತೆ ಅಂತ ನೋಡೋಣ.
ಇವ್ರಿಗೆ ಕೊಡಿ, ಇವ್ರಿಗೆ. ಇಲ್ಲಿ ನಯನ.
ಹಾಂ, ಕೊಡ್ತೀನಿ ಕೊಡ್ತೀನಿ.
ಸ್ಮೈಲ್
ಇದು ವಿಡಿಯೋ ರನ್ ಆಗ್ತಿದೆಯಾ? ಹಾಗೆ ಇರಲಿ.
ಹಂಗೆ ಇಲ್ಲ, ರೆಕಾರ್ಡ್ ಇಲ್ಲ ಇದೆಯಾ?
ಹಾಂ ಹಾಂ
ನಾನು ಮಾಡಿದ್ದೀನಿ. ಒಂದೇ ಒಂದು ಸೆಕೆಂಡ್ ಇಟ್ಟು ಒಂದು ಫೋಟೋ ತಗೊಬಿಡ್ತೀನಿ. ಸರಿ, ನಾನು
ಹಾಂ, ಸುಮ್ಮನೆ ಇಟ್ಕೊಳ್ಳಿ ಅಷ್ಟೇ.
ಹ್ಞೂ
ಈ ಕಡೆ ಈ ಕಡೆ ನೋಡಬೇಕು.
ಹಾಗೆ ಕ್ಲೋಸ್ ಎಸ್ ಈ ಸೈಡ್ ಹೋಗಿ. ಮೇಡಮ್ ನೋಡಿ, ವಾಟ್ಸಪ್ ನೋಡಿ. Eyes ready, close. ಪುಟ್ಟ hi. Ready ma'am. One second ma'am, one second. Smile. Okay, done. Madam ಬನ್ನಿ, ಎರಡೆರಡು ಜೋಡಿ ಫೋಟೋ ತೆಗ್ದು. ಇಲ್ಲ,
ಏನ್ ಸುಮ್ಮನಿರಪ್ಪ ನೀನು, ನನಗೆ ಅವೆಲ್ಲ ಆಗಲ್ಲ.
ಎರಡೆರಡು ಫೋಟೋ.
ಇಲ್ಲ ಇಲ್ಲ, I am so sorry.
ಇಲ್ಲ, ಇಲ್ಲ, ಎರಡೆರಡು ಬೈಲ್ ಬೇಗ ಎರಡೇ ಫೋಟೋ.
ಇಲ್ಲೇ ತರ್ಕೊಂಡೆಲ್ಲ. ಇಲ್ಲ ಇಲ್ಲ, ಬೇಡ, ಸುಮ್ಮನೆ. ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಎರಡು ಫೋಟೋ.
ಬನ್ನಿ ಸರ್, ಬಾರಮ್ಮ ಕಡೆಗೆ ಬಾ.
ಸರ್ ಬನ್ನಿ. ಹಾಂ, ಶೂರ್.
ಎರಡು
ಕ್ಲೋಸ್. Ready, smile.
Nice. ಹಾಗೆ ಇರಿ, ಒಂದು ಸೆಕೆಂಡ್ ಹಾಗೆ ಇರಿ. ಅದು ಕ್ಲೋಸ್ ಕಾಲ್ ಹಗ್ ಮಾಡ್ಕೊಳ್ಳಿ, ಹಿಂಗೆ ಹಗ್ ಮಾಡ್ಕೊಳ್ಳಿ ಕ್ಲೋಸ್. ಚಿನ್ನ ಈ ಕಡೆ ಬಾ, ಅಲ್ಲಿ ಇಲ್ಲಿ ಬಮ್ಮ. ಮೂರು ಜನ ತಗೊಳ್ಳ.
ಹಾಂ, ತಗೊಳ್ಳಿ.
ಯಾರು? Yes ma'am, ready, smile. ಚಿನ್ನಿ ಇಲ್ಲಿ ಹಾಯ್. ಸ್ಮೈಲ್ ಇಲ್ಲ ಮೇಡಮ್. ಒಂದೇ ಸೆಕೆಂಡ್ ಹಾಗೆ ಇರಿ. ಯಾರು? ಸ್ಮೈಲ್. ಮೇಡಮ್ ಹಾಗೆ ಇರಿ, ಸ್ಮೈಲ್. ಚಿನ್ನಿ ಇಲ್ಲಿ ಹಾಯ್. ಇಲ್ಲಿ ನೋಡಿ ಚಿನ್ನಿ, ಇಲ್ಲಿ ಒಂದು ಸೆಕೆಂಡ್, ಒಂದು ಸೆಕೆಂಡ್. ಚಿನ್ನಿ ಚಿನ್ನಿ ಇಲ್ಲಿ ಇಲ್ಲಿ ಹಲೋ ಹಾಯ್.
ಅಂಕಲ್ చూడు, ಕ್ಯಾಮ್ರಾ చూడు, ಕ್ಯಾಮ್ರಾ చూడు, ಕ್ಯಾಮ್ರಾ చూడు.
ಎಸ್, ಇಲ್ಲಿ ಇಲ್ಲಿ ಚಿನ್ನಿ, ಹಲೋ ಹಲೋ ಚಿನ್ನಿ ಇಲ್ಲಿ. ಜೋರ್ದಾರ್ ಸೂಪರ್. ನೋಡಿ ಇಲ್ಲಿ ಯಾರಿದು? ಏ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಸ್ವೀಟ್ వద్దా?
ಸ್ಮೈಲ್ ಮಾಡ್ಬೇಕು, ಚೆನ್ನಾಗಿರುತ್ತೆ. ಎಸ್.
ಹೌದು, ಸರಿ ಸರಿ. ఇంకేం కావాలా?
ಕೊಡ್ರಿ, ತಕೊಡ್ರಿ.
ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಪ್ಪ?
ಹಾಂ, ಚೆನ್ನಾಗಿದ್ದೀನಿ.
ಎಲ್ಲ ನೋಡಿ, ಎಲ್ಲ ಟೇಸ್ಟ್.
ಸೊ ಇವಳೇ ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಸವಿತಾ. ಎಷ್ಟು ವರ್ಷ ಆಯಿತು? ಆಲ್ಮೋಸ್ಟ್ ಟೆನ್ ಇಯರ್ಸು ಫೋರ್ಟೀನಲ್ಲಿ ಮುಗಿಸ್ಕೊಂಡಿರೋದು.
ಹಾ,
ನೀನು ಹೇಳೋದು.
ಮ್ಯಾರೇಜಲ್ಲಿ ಬಿಟ್ರೆ ಇವಾಗಲೇ ಮೀಟ್ ಮಾಡಿರೋದು.
ಹಾಂ, ಮ್ಯಾರೇಜು ಅವ್ರ ಅಕ್ಕ ಫಸ್ಟ್ ನಿಮ್ಮ ಅಕ್ಕಂದು, ಆಮೇಲೆ ಇವಳು ಮದುವೆಗೆ ಹೋಗಿದ್ದೆ. ನೆಕ್ಸ್ಟ್ ಇವಾಗಲೇ ತುಂಬ ವರ್ಷ ಆಯ್ತು ಅನ್ಸುತ್ತೆ. ಇವಳು ಚಿಕ್ಕವಳಿದ್ದಾಗ ಕರ್ಕೊಂಬಂದಿದ್ದು ಒನ್ ಇಯರಲ್ಲಿ, ಟೂ ಇಯರ್ಸ್ ಆಯಿತು ಅನ್ಸುತ್ತೆ.
ಹೌದು.
ಏನು ಏನಂಗ್ ಬೇಕಾ?
ಇನ್ನು ನನ್ಗೆ ನೇಚರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಹಳ್ಳಿಲ್ ಮನೆ ಅಂದ್ರೆ ಎಲ್ಲಾ ಕಡೆನೂ ಅಡಿಕೆ ಮರ, ತೆಂಗಿನ ಮರ, ಬಾಳೆಲೆ ಗಿಡಗಳು ಇಷ್ಟೇ, ಅದ್ರ ಮಧ್ಯದಲ್ಲಿ ಮನೆ. ಸೊ ಅವ್ರ ನನ್ ಸವಿ ನನ್ ಫ್ರೆಂಡ್ ಅವ್ರ ಹಸ್ಬೆಂಡ್ ಮನೆ, ಅವ್ರ ತಮ್ಮನ್ ಮನೆ ಎದುರು ಬದ್ರುನೇ ಇದೆ. ಸೊ ಊಟ ಎಲ್ಲ ಅವ್ರ ತಮ್ಮನ್ ಮನೆ ಮುಂದೆ ಇಡ್ತಾ ಇದ್ರು. ಇನ್ನ ಲಶಿಕಾ ಅಂತೂ ಫುಲ್ಲು ನನ್ಗೆ ಹೊಟ್ಟೆ ಹಶುವಾಗ್ಬಿಟ್ಟಿದೆ, ಏನಾದ್ರು ಕೊಡು ಕೊಡು ಅಂತ ಹೇಳ್ತಾ ಇದ್ರು. ಸರಿ ಅಂತ ಅವಳಿಗೆ ಒಬ್ಬಟ್ಟು ಹಾಕೊಟ್ರು ಪಾಪ. ಸರಿ ಅಲ್ಲೇನ್ ಬೇಡ ಇಲ್ಲೇ ತಿನ್ನಿ ಅಂತ ಅವಳು ಹಪ್ಳ ಮತ್ತೆ ಒಬ್ಬಟ್ಟು ತಿಂತಿದ್ದಾಳೆ. ಕಾಯ್ ಅವಳಿಗೆ ಮುಜುಗರನೇ ಇಲ್ಲ, ಹೊಸೊಬ್ರ ಮನೆಗ್ ಹೋಗ್ಬಿಟ್ರೆ ಫುಲ್ ಆರಾಮಾಗಿರ್ತಾಳೆ. ಇನ್ನ ಟೇಬಲ್ ಮೇಲೆ ಇಟ್ಟಿದ್ರಲ್ಲ ಸ್ವೀಟ್ಸ್ ಎಲ್ಲ ಅವಳೇ ಒಬ್ಳೆ ಹೋಗಿ ತಗೊಂಡ್ ತಿಂತಿದ್ದಾಳೆ. ಅಷ್ಟು ಫುಲ್ಲು ಆಕ್ಟಿವ್ ಲಶಿಕಾ. ಆ ಆತರ ಮುಜುಗರ ಏನಿಲ್ಲ, ಅಪ್ಪ ಏನಾದ್ರು ಅನ್ಕೋತಾರೆ ಬೈತಾರೆ ಅಂತ.
And ನನ್ಗಂತೂ ಸರೌಂಡಿಂಗ್ಸ್ ಎನ್ವಿರಾನ್ಮೆಂಟ್ ಏನಿದೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಷ್ಟು ಪೀಸ್ಫುಲ್ ಆಗಿದೆ, ಇಲ್ಲೇ ಇದ್ಬೇಡ ಅಂತಾನೆ ಅನ್ಸ್ತಾ ಇತ್ತು ನನ್ಗೆ, ಅಷ್ಟು ಚೆನ್ನಾಗಿದೆ ಅಲ್ಲಿ. ಅಂಡ್ ಇಲ್ಲೊಂದು ನಾಯಿ ಬೇರೆ ಬಂದಿತ್ತು. ಸರಿ, ಯಾವ್ದಾದ್ರು ಒಂದ್ ನಾಯಿ ನೋಡ್ಬಿಟ್ರೆ ನನ್ಗೆ ಏನಾದ್ರೂ ಒಂದ್ ಸ್ವಲ್ಪ ಆದ್ರೂ ಹಾಕೋವರೆಗೂ ನನ್ಗೆ ಫುಡ್ ಮನ್ ಸಮಾಧಾನನೇ ಆಗಲ್ಲ. ಇನ್ನ ಲಶಿಕಾ ಫಸ್ಟ್ ತಿನ್ಬಿಡ್ಲಿ, ಆಮೇಲೆ ನಾವು ತಿನ್ನೋಣ ಅಂತ ನಾವು ಕಾಯ್ತಾ ಇದ್ವಿ. ಅದೇ ತರಾನೇ ಅಲ್ಲೇ ಇರ್ಬೇಕು ಅಂತ ಅನ್ಸ್ತಾ ಇತ್ತು ನನ್ಗೆ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ತರ ನೇಚರ್, ಗ್ರೀನರಿ, ಮರ ಗಿಡ ಇರೋದು, ಅದ್ರ ಮಧ್ಯೆ ಮನೆ ಮಾಡ್ಕೊಂಡಿರೋದು ಇಷ್ಟ ಆಗ್ಬಿಡುತ್ತೆ. ಅಲ್ಲಿ ಊರ್ ಹೆಂಗೆ ಅಂದ್ರೆ ಊರು ಅಂತಾನೆ ಅನ್ಸಲ್ಲ, ಯಾವ್ದೋ ಕಾಡಿನ ಮಧ್ಯೆ ಇದೀವಿ ಅಂತ ಅನ್ಸುತ್ತೆ. ಏನಕ್ಕಂದ್ರೆ ಒಂದೊಂದ್ ಮನೆಗೂ ಒಂದೊಂದ್ ಮನೆಗೂ ಅಷ್ಟಷ್ಟು ದೂರ ಇದೆ, ತುಂಬಾ ಡಿಸ್ಟೆನ್ಸ್ ಇದೆ. ಅಂಡ್ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿತಾ ಇದ್ರು. ಆ, ಇದಾದ್ಮೇಲೆ ನಾನು ಕೂಡ ಕೆಲವೊಂದ್ ಸಿಂಗಲ್ ಆ ಸವಿ ಜೊತೆಗೆ ತೆಗೆಸ್ಕೊಂಡೆ. ಅವನ್ನೆಲ್ಲ ನಾನು ವಿಡಿಯೋ ಶೂಟ್ ಮಾಡಕ್ ಆಗ್ಲಿಲ್ಲ. ಸೊ ಈ ಗ್ರೀನರಿಗೆ ಇದೆಯಲ್ಲ, ಸಖತ್ತಾಗ್ ಬರುತ್ತೆ ಫೋಟೋ ಫೋಟೋಸ್ ಎಲ್ಲಾನು. ಯಾವ್ದು ಬ್ಯಾಕ್ ಡ್ರಾಪ್ ಅದು ಇದು ಅವಶ್ಯಕತೆನೇ ಇಲ್ಲ. ಇನ್ನ ಲಶಿಕಾ ತಿಂದು ತಿನ್ನೋದ್ ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಲು, ಅಮ್ಮ ಎಲ್ಲೋ ಹೋಗ್ಬಿಟ್ರಲ್ಲ ಅಂತ ಅವಳನ್ನ ತಿನ್ ತಿಂತಾ ಇದ್ಲು, ನಾನು ಹಿಂದೆಗಡೆ ಬಂದ್ಬಿಟ್ಟೆ. ಸೊ ಪಾಪುಗೂ ಕೂಡ ತಿನ್ಸಿದ್ದಾಯ್ತು, ನಾವು ಕೂಡ ತಿನ್ಕೊಂಡು ಹೊರಡ್ಬೇಕು. ಏನಕ್ಕಂದ್ರೆ ಅಲ್ಲಿ ಗಣೇಶ ಗೇಮ್ಸ್ ಮತ್ತೆ ಎಲ್ಲಾನು ಇರುತ್ತೆ ಅಲ್ವಾ, ಅದೆಲ್ಲ ಮಿಸ್ ಆಗ್ಬಿಡುತ್ತೆ ಲೇಟ್ ಆಗಿ ಹೋಗ್ಬಿಟ್ರೆ ಅಂತ. ಸೊ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಬ್ಬಟ್ಟು ಮಾಡಿದ್ರು, ಹಪ್ಳ, ಚಿತ್ರಾನ್ನ, ಮತ್ತೆ ಪಾಯಸ, ಪಕೋಡ, ಕೋಸಂಬರಿ, ಕಾಂಗ್ರೆಸ್ದು ಕಡಲೆ ಬೀಜ, ಮಸಾಲೆ, ಬೀನ್ಸ್ ಪಲ್ಯ ಎಲ್ಲ ಮಾಡಿದ್ರು. ಇದು ಹೂವ ನೋಡಿ ಸಖತ್ತಾಗಿದೆ ಕಲರು, ಯೆಲ್ಲೋ ಮತ್ತೆ ರೆಡ್ ಕಲರು, ಏನ್ ಕಲರ್ ಇದೆ ನೋಡಿ, ಅದು ಸಖತ್ತಾಗಿತ್ತು. ಅದಕ್ಕೆ ಒಂದು ನಿಮ್ಗೂ ತೋರ್ಸೋಣ ಅಂತ ಕ್ಲಿಪ್ಪಿಂಗ್ ನ ತಗೊಂಡೆ. ಅದು ನೋಡಿ ಒಂಥರ ಪಿಂಕ್ ಕಲರ್, ಅದು ಸಖತ್ತಾಗಿತ್ತು ನೋಡೋದಿಕ್ ಮಾತ್ರ.
ఏంది
లోపలికి పోయాయి.
ಫ್ರೆಂಡ್ಸ್, ಊಟ ಮುಗಿಸ್ಕೊಂಡು ಆನ್ the way ಇಲ್ಲೇ ಮನೆ. ನಮ್ಮಮ್ಮ ಇಲ್ಲಿ ಯಾವುದೋ ಬಾಳೆಲೆ ಮನೆ, ಫುಲ್ಲು ಬಾಳೆಲೆ ಗಿಡ ಇಟ್ಟಿದ್ದಾರೆ, ಬಾಳೆಹಣ್ಣು ಗಿಡ. ಸೊ ಎಲೆ ತೊಗೊಂಡೋಗೋಣ ಮನೆಗೆ ದಿನ ತಿನ್ನೋಕ್ಕೆ ಅಂತ ಕಟ್ ಮಾಡಿಸ್ಕೋತಿದ್ದಾರೆ. ಒಂದು ಊಟನೂ ಚೆನ್ನಾಗಿತ್ತು, ಕಾಯಿ ಒಬ್ಬಟ್ಟೆಲ್ಲ. ನನ್ನ ಫ್ರೆಂಡ್ ನೋಡಿದ್ರಲ್ಲ, ಅವಳ ಹೆಸರು Savita, engineering classmate. So so ಇಲ್ಲೇ ಮನೆ, ಅಲ್ಲಿ ಮನೆ, ಇಲ್ಲಿ ಸ್ಟಾಪ್ ಮಾಡಿದ್ವಿ. ಇಲ್ಲಿ ಫುಲ್ಲು ಬಾಳೆಲೆ ಗಿಡಗಳೇ ಕಾಣಿಸ್ತಾ ಇದೆ. ಹಂಗಾಗಿ ಮನೆಗೆ ತೊಗೊಂಡೋಗಿ ದಿನ ತಿನ್ಬೋದಲ್ವಾ, ತಟ್ಟೆಗೆ ಹಾಕ್ಕೊಂಡು ತಟ್ಟೆ ಮೇಲೆ ಎಲೆ ಹಾಕೊಂಡು ಅದ್ರ ಮೇಲೆ ಊಟ ಮಾಡ್ಕೊಂಡು ತಿನ್ಬೋದು, ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಕಿತ್ತಿಸ್ಕೊಂಡು ಹೋಗ್ತಾ ಇದೀವಿ. ಕೀಳ್ತಿದ್ದಾರೆ ಅಲ್ಲಿ, ಅಲ್ಲೆಲ್ಲ ತುಂಬ ಇದೆ ನೋಡಿ, ಆ ಕಡೆ ಸೈಡೆಲ್ಲ ತುಂಬ ಇದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇಲ್ಲಿ ವೆದರು. ಎಲ್ಲ ಸಿಂಗಲ್ ಸಿಂಗಲ್ ಹೌಸು, ದೂರ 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 ಮನೆ, ಪಕ್ಕ ಪಕ್ಕದಲ್ಲಿಲ್ಲ, ದೂರ ದೂರ ಮನೆ, ದೂರ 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 ಮನೆ. ಸಕ್ಕದಾಗಿರುತ್ತೆ ಈ ಥರ ಇದ್ರೆ. ಇವಳು ನೋಡಿ ಸ್ಟಿಕ್ಕರ್ ಎಲ್ಲ ಹಾಕೊಂಡು, ಬಾಟ್ಲ್ ಬರುತ್ತಲ್ಲ ಸ್ಟಿಕ್ಕರ್ ಎಲ್ಲ ಹಾಕೊಂಡು ನೋಡಿ ಹೆಂಗೆ ಸ್ಟಿಕ್ಕರ್ ಚುಳ್ಗೆ, ಯಾವ ಸ್ಟಿಕ್ಕರು ಬಿಡಲ್ಲ. ಸಕ್ಕದಾಗಿದೆ ಎನ್ವಿರಾನ್ಮೆಂಟ್, ಒಂಥರ ತಣ್ಣಗೆ ಇದೆ ನೋಡಿ ಇಲ್ಲಿ. ಇವಳಿಗೆ ನಿದ್ದೆ ಬಂದಿದೆ. ಪಾ ಯಾಕೆ ಹೊಡಿತೀಯಾ?
ಇಷ್ಟು ಗಲಾಟೆ, ಅದಕ್ಕೆ ಕರ್ಕೊಂಬರಲ್ಲ ಇವಳನ್ನ. ಒಂದೊಂದ್ಸತಿ ಅಯ್ಯೋ ಪಾಪ ಮನೇಲೇ ಏನು ಮಾಡ್ತಾಳೆ ಬೇಜಾರಲ್ವಾ ಅಂತ ಕರ್ಕೊಂಡು ಬ ಕರ್ಕೊಂಡು ಬರ್ತೀನಿ ನಾನೇ. ಬಟ್ ಹಿಂಗೆ ಮಾಡ್ತಾಳೆ, ಸಖತ್ ತೀಟೆ. ನಮ್ಮ ಅಮ್ಮನ ಹಿಂದೆ ಹಾಕ್ಬಿಟ್ಟು ನಮ್ಮ ಅಮ್ಮನ ಹಿಂದೆ ಹಾಕ್ಬಿಟ್ಟು ಮುಂದೆ ಕೂತವಳು ನೋಡಿ. ಹ್ಞೂ ಸೊ ಓಡ್ತೀವಿ, ಬರ್ತಿದ್ದಾರೆ. ಸೊ ಓಡ್ತೀವಿ ನಾವು, ತರ್ತಿದ್ದಾರೆ ಅಲ್ಲಿ.